ಊಟ ಮಾಡ್ಕೊಂಡೋಗಿ.
ಊಟ ಅಂತ ಊಟ. ಪ್ರಿಯಾಂಕಾ, ಟಾಟಾ.
ನೀವು ನಮ್ಮ ಅನುಮತಿಯಿಲ್ಲದೆ ಇಷ್ಟು ಮುಂದೆ ಬರ್ತಿದ್ದೀರಾ. ಈಗ ನಮ್ಮ ಕರಾರುಗಳು.
ಮಿಸ್ಟರ್ ಬ್ಯಾಪ್ಟಿಸ್ಟಾ, ನಿಮ್ಮ ಕರಾರುಗಳನ್ನ ನಾನು ಪೂರೈಸುತ್ತೇನೆ. ಮಕ್ಕಳು ಏನೋ ತಿಳಿಯದೆ ತಪ್ಪು ಮಾಡಿದ್ದಾರೆ. ಪ್ರೀತಿಯ ಬಲೆಯಲ್ಲಿ ಸಿಕ್ಕಾಕೊಂಡು ನಾವಿಬ್ರು ಒಪ್ಕೊಂಡು ಅವರಿಬ್ಬರು ಮದುವೆ ಮಾಡ್ಸೋಣ.
ಮದುವೆ ಆಗೋದಿಲ್ಲ.
ಮದುವೆ ಆಗೋಯ್ತು.
ಇಲ್ಲ, ಇನ್ನೊಂದ್ಸಲ ಫಾದರ್ನ ಕರೆಸಿ ನಮ್ಮಿಬ್ರು ಮದುವೆ ಮಾಡಿಸಿ ಪ್ಲೀಸ್.
ಆ? ಆ,
ಆಯ್ತು, ಮದುವೆ ಮಾಡಿಸೋಣ.
ನಾವು ಬಂದಿದ್ದೇವೆ. ಮದುವೆ ಸಿದ್ಧತೆನ ಪ್ರಾರಂಭಿಸೋಣ.
ಏನೇನೋ ಆಟ, ಮದುವೆಗೆ ಓಟ, ಬಗೆ ಬಗೆ ಊಟ, ಕಲರ್ಫುಲ್ ನೋಟ. ಏನೇನೋ ಆಟ, ಮದುವೆಗೆ ಓಟ, ಬಗೆ ಬಗೆ ಊಟ, ಕಲರ್ಫುಲ್ ನೋಟ. ಸರಸ ಸ ಸ ವಿರಸ ಸ ಸ ಸಮರಸವೇ ಜೀವನ. ಸರಸ ಸ ಸ ವಿರಸ ಸ ಸ ಸ ಸ ಸಮರಸವೇ ಜೀವನ. ಶುಭಾಶಯ, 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 ಶುಭಾಶಯ.
ಅಂತೂ ಇಂತೂ ಎಲ್ಲ ಒಂದು ಹಂತಕ್ಕೆ ಬಂತು. ಅಲ್ಲ, ಮದುವೆಗಾಗಿ ಎಲ್ಲರೂ ಆಡಿದ್ರು ಆಡ್ಲಿಲ್ಲ. ಬಗೆ ಬಗೆ ವೇಷ, ಬಗೆ ಬಗೆ ನಾಟಕ, ಒಂದ ಎರಡ. ಈ ಎಲ್ಲ ಸಾಧುಗಳಿಗೆ ಅಂತ್ಯಗೊಂಡು ಇದೀಗ ಸಂಭ್ರಮದ ಸಮಯ. ನಿಮ್ಮೆಲ್ಲರನ್ನು ಈ ಮದುವೆಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ಇನ್ನೇನಿದ್ರು ಹೊಸದಾಗಿ ಮದುವೆ ಆಗಿರೋ ದಂಪತಿಗಳಿಗೆ ಗುಡ್ ಲಕ್. ಮದುವೆ ಮಿಸ್ ಆಗಿರೋ ಬ್ಯಾಚುಲರ್ಸ್ಗಳೇ, ಬೆಟರ್ ಲಕ್ ನೆಕ್ಸ್ಟ್ ಟೈಮ್. ಈ ಸುಸಂದರ್ಭವನ್ನು ಎಲ್ಲರೂ ಪಾರ್ಟಿಯೊಂದಿಗೆ ಎಂಜಾಯ್ ಮಾಡೋಣ.
ನಾವೆಲ್ಲರೂ ಸೇರಿ ಒಂದು ಟಿಪ್ಪು.
Ready ready ready, position position position. ಹೇಗಿದ್ರು ನನ್ನಿಬ್ರು ಮಕ್ಕಳದ್ದು ಮದ್ವೆ ಆಯ್ತಾ? ಇದರಲ್ಲಿ ಒಳ್ಳೆ ದಂಪತಿಗಳು ಯಾರು? ಹೇಗ್ ಕಂಡುಹಿಡಿಯೋದು? ಆ ಐಡಿಯಾ! ಹೊಸದಾಗಿ ಮದುವೆ ಆಗಿರೋ ದಂಪತಿಗಳಿಗೆ ಒಂದು ಸ್ಪರ್ಧೆ. ಯಾವ ದಂಪತಿಗಳು ಪರಸ್ಪರ ಜೋರಾಗಿ ಜಗಳವಾಡುತ್ತಾರೋ ಅವರಿಗೆ ನನ್ನೆಲ್ಲ ಆಸ್ತಿಯನ್ನು ನೀಡುತ್ತೇನೆ. ಮೊದಲಿಗೆ ನನ್ನ ಮುದ್ದಿನ ಮಗಳಾದ ಬಿಯಾಂಕ, ಅವಳ ಗಂಡ ಲುಸೆನ್ಶಿಯೋ ಬರಲಿ.
ಇದೇ ಒಳ್ಳೆ ಅವಕಾಶ. ಅಪ್ಪನ ಆಸ್ತಿ ಎಲ್ಲ ನಮ್ಗೆ ಸೇರ್ಬೇಕು, ಇಲ್ಲಾಂದ್ರೆ ಪ್ಯಾಕೆಲ್ಲ ಹೊಡ್ಕೊಂಡು ಹೋಗ್ಬಿಡ್ತಾಳೆ. ಆಸ್ತಿ ಎಲ್ಲ ಅವಳು ಸೇರಿದ್ರೆ ನಂಗೊಂಚೂರು ಇಷ್ಟ ಇಲ್ಲ. ಅವಳು ನಮ್ಗೆ ಎಷ್ಟು ನೋಯಿಸಿದ್ದಾಳೆ ಗೊತ್ತಾ?
ಆಯ್ತಾಯ್ತು, ಹಾ, ಶುರು ಮಾಡಿ. Very good, very good. Next ನನ್ನ ಹಿರಿಯ ಮಗಳಾದ ಕ್ಯಾಥರಿನ್ ಮತ್ತು ಅವಳ ಗಂಡ ಪೆಟ್ರೋಶಿಯೋ.
ನನಗೆ ಯಾವ ಸ್ಪರ್ಧೆನೂ ಬೇಡ. ನನ್ನ ಪ್ರಿಯಕರನ್ನ ಬೈಗುಳಗಳಿಂದ ಹೇಗ್ ತುಂಬಿಸಲಿ ನಾನು? ನನಗೆ ಯಾವ ಆಸ್ತಿ ಒಡವೆ ಏನು ಬೇಡ. ನನ್ನ ಗಂಡನ ಪ್ರೀತಿ ಒಂದೇ ಸಾಕು. ಅವನು ನನ್ನನ್ನ ಪ್ರೀತಿಸ್ತಾನೆ, ಅದು ನನಗೂ ಗೊತ್ತು. ಈ ಬಂಡೆಗಲ್ಲನ್ನು ನದಿಯ ನೀರಂತೆ ಬೊಗಸೆಯಲ್ಲಿ ಬಿಡ್ತಾ ಹೋಗು. ನನ್ನ ಪ್ರೀತಿಯಲ್ಲಿ ನಾನು ಕರಗಿ ಹೋಗ್ತೇನೆ. I love you. I love you. ತಂಗಿ, ನಾನು ನಿನಗೆ ತುಂಬಾ ನೋವು ಕೊಟ್ಟಿದ್ದೀನಿ. ನೀನ್ ನನ್ನನ್ನ ಕ್ಷಮಿಸ್ತೀಯಾ? ಅಕ್ಕ!
ನನ್ನ ಮಗಳು ಅಂತ ನನಗೆ ಗೊತ್ತಿರಲಿಲ್ಲ. ನೀವಿಬ್ರು ನನ್ನ ಎರಡು ಕಣ್ಣುಗಳಿದ್ದ ಹಾಗೆ. I am sorry. Sorry.
ಮತ್ತೆ ಅಪ್ಪ ಪ್ರೀತಿ ಸುಬ್ರಹ್ಮಣ್ಯ. ಇದೇ ಕರೆಕ್ಟ್. ಆಟ ಆಡಿಸ್ತಾ ಇದ್ದೀರಾ, ಡ್ಯಾನ್ಸ್ ಮಾಡ್ತಾ ಇದ್ದೀರಾ, ಜೀವನದಲ್ಲಿ ಹೊಸ ದೃಷ್ಟಿಕೋನವನ್ನು ತೋರಿಸಿದ್ದೀರಿ. ಈಗ ಈ ಕಥೆ ಸರಿಯಾಗಿದೆ. ಈ ಸಮಾಜದಲ್ಲಿ ಜೀವನವನ್ನು ಕಟ್ಟಿ ಹಾಕಿದ್ದೀರಿ. ಈಗ ನಿಮಗೆ ಮೂವತ್ತೆರಡು.
Love me to your beauty with a burning smile. Kiss me like an olive branch, be my home. Love me to your beauty with a burning smile. Kiss me like an olive branch, be my home. Love me to the end of the earth. Oh baby, love me to the end of the earth. Oh, oh, love me baby like you love your life. Oh, oh, love me baby like you love your life. ಸರ ಸ ಸ ಸ ವೀರ ಸ ಸ ಸ ಸಮರಸವೇ ಜೀವನ. ಸರ ಸ ಸ ಸ ವೀರ ಸ ಸ ಸ ಸಮರಸವೇ ಜೀವನ. ಶುಭಾಶಯ, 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 ಶುಭಾಶಯ. ಸರ ಸ ಸ ಸ ವೀರ ಸ ಸ ಸ ಸಮರಸವೇ ಜೀವನ. ಸರ ಸ ಸ ಸ ವೀರ ಸ ಸ ಸ ಸಮರಸವೇ ಜೀವನ. ಸರ ಸ ಸ ಸ ವೀರ ಸ ಸ ಸ ಸಮರಸವೇ ಜೀವನ. ಸರ ಸ ಸ ಸ ವೀರ ಸ ಸ ಸ ಸಮರಸವೇ ಜೀವನ. ಜೀವನ. ಸರ ಸ ಸ ಸ ವೀರ ಸ ಸ ಸ ಸಮರಸವೇ ಜೀವನ. ಸರ ಸ ಸ ಸ ವೀರ ಸ ಸ ಸ ಸಮರಸವೇ.
ಜೀವನ. ಸರಸ ಸ ಸ ವಿರಸ ಸ ಸ ಸಮರಸವೇ ಜೀವನ ಜೀವನ. ಸರಸ ಸ ಸ ವಿರಸ ಸ ಸ ಸಮರಸವೇ ಜೀವನ ಜೀವನ. ಜೀವನ. ಸರಸ ಸ ಸ ವಿರಸ ಸ ಸ ಸಮರಸವೇ ಜೀವನ. ಸರಸ ಸ ಸ ವಿರಸ ಸ ಸ ಸಮರಸವೇ ಜೀವನ ಜೀವನ. ಸರಸ ಸ ಸ ವಿರಸ ಸ ಸ ಸಮರಸವೇ ಜೀವನ ಜೀವನ.
ಎರಡೇ ಎರಡು ನಿಮಿಷ, ಹೆಚ್ಚು ಸಮಯ ತಗೊಳ್ಳಲ್ಲ. ಪಾತ್ರ ಪರಿಚಯ 2 ಮಿನಿಟ್ಸ್. ಪೆಟ್ರೋಷಿಯಾ ಪಾತ್ರದಲ್ಲಿ ಗೌತಮ್, ಚಾಚಾ ಪಾತ್ರದಲ್ಲಿ ಫೈರೋಜ್, ಗ್ರೇಮಿಯೋ ಪಾತ್ರದಲ್ಲಿ ಗುರು, ರಕ್ಷಿತ್, ನಯನ್, ಬ್ಯಾಪ್ಟಿಸ್ಟಾ ಪಾತ್ರದಲ್ಲಿ ಪುನೀತ್, ಕ್ಯಾಥರಿನ್ ಪಾತ್ರದಲ್ಲಿ ನಿಶಾ, ಬಿಯಾಂಕಾ ಪಾತ್ರದಲ್ಲಿ ಚೈತ್ರ, ಚೈತನ್ಯ, ಬಾರ್ಟೆಂಡರ್ ಪಾತ್ರದಲ್ಲಿ ದಿಲೀಪ್, ದೀಪು, ಕಾರ್ ಕೇಟಿ ಟ್ರೇನಿಯೋ ಪಾತ್ರದಲ್ಲಿ ಶರಣು ಟ್ರೇನಿಯೋ, ಲೂಸನ್ಸಿಯೋ ಪಾತ್ರದಲ್ಲಿ ನಮ್ಮ ಶಶಾಂಕ್, ನಾನು ವಿನ್ಸೆನ್ಸಿಯೋ ಪಾತ್ರದಲ್ಲಿ ತ್ಯಾಗರಾಜ್. ಮ್ಯೂಸಿಕ್ ಬಿಟ್ಟರೆ ಇದನ್ನ ಮ್ಯೂಸಿಕ್ ಮಾಡಿದವರು ಪ್ರಸನ್ನ ಕುಮಾರ್ MS. ನಮ್ಮ ಡ್ರಮ್ಸ್ ಪುನೀತ್ ಭಾರದ್ವಾಜ್, ಸಹಾಯ ವಿಜಯ್ ಪ್ರಸಾದ್. ಇದು ಇಂಗ್ಲಿಷ್ ಮೂಲ ವಿಲಿಯಂ ಶೇಕ್ಸ್ಪಿಯರ್, ಅದಕ್ಕೆ ಕನ್ನಡ ಅನುವಾದಿಸಿದವರು ನಮ್ಮ KMFನ ನಿವೃತ್ತ ಅಧಿಕಾರಿ KS ರಂಗೇಗೌಡರು. ದಯವಿಟ್ಟು ವೇದಿಕೆ ಮೇಲೆ.
ಇದರ ರಂಗ ಸಜ್ಜಿಕೆ ವಿನ್ಯಾಸ ನಮ್ಮ ಪೆಟ್ರೋಶಿಯೋ ಗೌತಮ್. ಬೆಳಕು ಮತ್ತೆ ನಮ್ಮ ಕಾಸ್ಟ್ಯೂಮ್ ಅಕ್ಷರಾ ವೇಣುಗೋಪಾಲ್. ಇದರ ಇಡೀ ವಿನ್ಯಾಸ ಮತ್ತೆ ನಿರ್ದೇಶನ ಜೋಸಫ್ ಜಾನ್. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಜೋಸಫ್ ಜಾನ್. ಇಲ್ಲಿ ಈ ರೀತಿ ಒಂದು ಪ್ರದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಶ್ರೀ ವಿನಾಯಕ ಯುವಕ ಸಂಘಕ್ಕೆ ನಮ್ಮ ಸುಸ್ಥಿರ ಪ್ರತಿಷ್ಠಾನ ತುಂಬಾ ಆಭಾರಿಯಾಗಿರುತ್ತೆ. ಯಾವಾಗಲೂ ಈ ರೀತಿಯ ಪ್ರೋತ್ಸಾಹ ನಿಮ್ಮ ಕಡೆಯಿಂದ ಸಿಕ್ಕರೆ ನಮಗೆ ಬಹಳ ಸಂತೋಷ ಆಗುತ್ತೆ. ಇಲ್ಲಿನ ದೇವಸಂದ್ರದ ಎಲ್ಲ ಗ್ರಾಮವಾಸಿಗಳಿಗೂ, ಪದಾಧಿಕಾರಿಗಳಿಗೂ, ಮುಖಂಡರಿಗೂ, ಪ್ರತಿಯೊಬ್ಬರಿಗೂ ಹೆಸರು ಹೆಸರಲ್ಲಿ ಹೇಳಕ್ಕಾಗದೇ ಇದ್ರು ಪ್ರತಿಯೊಬ್ಬರಿಗೂ ಬೆಳಗಿಂದ ನಮ್ಮ ನಿತಿನ್ ಜೊತೆಗೆ ಸಹಕರಿಸಿದಂತ ನಿತಿನ್, ದಯವಿಟ್ಟು ವೇದಿಕೆಗೆ ಬನ್ನಿ. ನಿತಿನ್ ಮತ್ತೆ ಯಕ್ಷಿತ್ ಇಬ್ರು ವೇದಿಕೆಗೆ ಬನ್ನಿ. ಯಕ್ಷಿತ್, ಯಕ್ಷಿತ್, ಸಮಯ ವೇಸ್ಟ್ ಮಾಡೋದು ಬೇಡ, ಬೇಗ ಬನ್ನಿ, ಯಾಕಂದ್ರೆ ಇನ್ನೊಂದು ಕಾರ್ಯಕ್ರಮ ಇದೆ. ಈಗ ಇದರ ನಂತರ ನಗೆ ಹಬ್ಬ ಕಾರ್ಯಕ್ರಮ ಇದೆ, ಯಾರು ಹೋಗ್ಬೇಡಿ. ಅಲ್ಲ, ನಮ್ಗೆ ಅವಕಾಶ ಕೊಟ್ಟರಲ್ಲ, ಅದೇ ಸಂತೋಷ. ನಿತಿನ್, thank you, thank you very much. ಈ ರೀತಿಯ ಪ್ರೋಗ್ರಾಮ್ಗಳನ್ನ ಆಗ್ತಾ ಇದ್ರೆ, ಸ್ವಲ್ಪ ಗಲಾಟೆ ಆಗ್ತಾ ಇತ್ತು ಹಿಂದ್ಗಡೆ, ಆದ್ರೂ ಸ್ವೀಕರಿಸಿದ್ರ, ಆಸ್ವಾದಿಸ್ತೀರಾ ಅಂತಾನೆ ನಾವು ನಿರೀಕ್ಷೆ ಮಾಡಿದೀವಿ. ತುಂಬಾ ಧನ್ಯವಾದಗಳು. ಯಾರಾದ್ರು ಏನಾದ್ರು ಮಾತಾಡ್ತೀರಾ? ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನನಗೆ ಖುಷಿ ಆಗ್ತಾ ಇದೆ, ಯಾಕಂದ್ರೆ ನಮ್ಮ ನಾಟಕ ಆದ ಮೇಲೆ ಇಲ್ಲಿ ನಗೆ ಹಬ್ಬದ ಕಾರ್ಯಕ್ರಮ ನಡೀತಾ ಇದೆ. ನನ್ನ ಸ್ಟೂಡೆಂಟ್, ನನ್ನ ನಾಟಕ ಸ್ಟೂಡೆಂಟ್ ಸುಷ್ಮಿತಾ ಮತ್ತು ಅವರ ತಂಡ ಬಂದಿದ್ದಾರೆ. ಸುಷ್ಮಿತಾ ಬನ್ನಿ, ಅವರ ಮನೆಯವರು ಬಂದಿದ್ದಾರೆ. ದಯವಿಟ್ಟು ಅವರಿಬ್ರು ಬನ್ನಿ. ಬಹಳ ವರ್ಷ ಆದ ಮೇಲೆ ಅವರು ಭೇಟಿ ಆಗಿರೋದು. ನಿಮಗೆ ಸ್ಟೇಜ್ ಬಿಟ್ಕೊಡ್ತಾ ಇದ್ದೀನಿ. ತುಂಬಾ ಒಳ್ಳೆ ಕಲಾವಿದರು ಇವರಿಬ್ರು. ಇತ್ತೀಚೆಗೆ ಮದುವೆ ಆದ್ರು. ನಿಮ್ಮ ಎಲ್ಲಾ ಆಶೀರ್ವಾದ ಅವ್ರ ಮೇಲೆ ಇರಲಿ.
ಸುಷ್ಮಿತಾ ಇಲ್ಲ, ಸುಷ್ಮಿತಾ ಅವಳು ಇದು ಮಜಾ
ನಾವು ಇವರಿಗೆ ಬಿಟ್ಕೊಡ್ತಾ ಇದ್ದೀವಿ.
ಕಾಮಿಡಿ ಕಿಲಾಡಿ.
ಹಾ, ಕಾಮಿಡಿ ಕಿಲಾಡಿ. ಗೊತ್ತೇ ಇಲ್ಲ, ಇವಾಗ ನೋಡಿ.
ಬರ್ಲಿ ಮತ್ತೊಮ್ಮೆ ಜೋರು ಚಪ್ಪಾಳೆ. ನೀವು ಉಲ್ಟಾ ಕೇಸ, ಚಪ್ಪಾಳೆ ಅಂದ್ರೆ ಓ ಅಂತೀರಾ, ಓ ಅಂದ್ರೆ ಚಪ್ಪಾಳೆ ಹೊಡಿತೀರಾ? ಎರಡು ಒಟ್ಟಿಗೆ ಮಾಡಿ ನೋಡೋಣ. ಹಾಗೆ ಬರ್ಲಿ ಒಂದು ವಿಸಿಲ್ಲು. ಎಲ್ಲ ಕಲಾವಿದರು ಅದ್ಭುತವಾಗಿ ಆಕ್ಟ್ ಎಲ್ಲ ಮಾಡಿದ್ರಿ. ಎಲ್ರು ಯಾರು ಆಕ್ಟ್ ಮಾಡಿಲ್ಲ, ಫಸ್ಟ್ ಆಫ್ ಆಲ್ ತುಂಬಾ ನ್ಯಾಚುರಲ್.